ಪೂಜೆ ಮಾಡುವ ವಿಚಾರದಲ್ಲಿ ವೈಯಕ್ತಿಕ ಪ್ರತಿಷ್ಠೆಯಿಂದ ಜಿಲ್ಲೆಗೆ ಪ್ರಸಿದ್ಧಿಗೊಂಡಿರುವ ಮದ್ದೂರು ತಾಲೂಕು ದೊಡ್ಡರಸಿನಕೆರೆ ಗ್ರಾಮದ ಶ್ರೀ ಸಣ್ಣಕ್ಕಿರಾಯ ಸ್ವಾಮಿ ದೇವಾಲಯದ ಬಸವಪ್ಪ ಬೀದಿಯಲ್ಲಿ ನಿಲ್ಲುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ದೊಡ್ಡರಸಿನಕೆರೆ ಗ್ರಾಮದ ಜಯಪ್ರಕಾಶ್ ಗೌಡ ನೇತೃತ್ವದಲ್ಲಿ ಆರಂಭದಲ್ಲಿ ಸಣ್ಣಕ್ಕಿರಾಯ ಸ್ವಾಮಿ ಅಭಿವೃದ್ಧಿ ಟ್ರಸ್ಟ್ ರಚಿಸಿ ದೇವಾಲಯವನ್ನು ಅಭಿವೃದ್ಧಿಪಡಿಸಲಾಗಿತ್ತು. ದೇವಾಲಯದ ಬಸವಪ್ಪ ವಿವಿಧ ಕಾರ್ಯಕ್ರಮಗಳ ಮೂಲಕ ಪ್ರಸಿದ್ಧಿ ಪಡೆದ ಹಿನ್ನೆಲೆಯಲ್ಲಿ ಗ್ರಾಮದ ದಾನಿಯೊಬ್ಬ ಬಸವಪ್ಪನಿಗೆ ವಿಶ್ರಾಂತಿ ಕೊಠಡಿ ನಿರ್ಮಾಣ ಮಾಡಲು ನಿವೇಶನ ನೀಡಿದ್ದರು. ಇದನ್ನು ಟ್ರಸ್ಟ್ನ ಅಧ್ಯಕ್ಷರಾಗಿದ್ದರಿಂದ ಜಯಪ್ರಕಾಶ್ ಗೌಡ ಅವರ ಹೆಸರಿಗೆ ಖಾತೆ ಮಾಡಿಸಿದರು. ಕಾಲಕ್ರಮೇಣ ಸಮಿತಿಯ ಅಧ್ಯಕ್ಷರ ಗ್ರಾಮಸ್ಥರ ನಡುವೆ ಭಿನ್ನಾಭಿಪ್ರಾಯ ಮೂಡಿದ ಪರಿಣಾಮ ಜಯಪ್ರಕಾಶ್ ಗೌಡ ಮತ್ತು ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕರಾದ ಹೊನ್ನೇಗೌಡ ಇವರಿಬ್ಬರ ಕುಮ್ಮಕ್ಕಿನಿಂದ ಬೀಗ ಜಡಿದು ಬಸವಪ್ಪ ಬೀದಿಗೆ ನಿಲ್ಲುವಂತಾಗಿದೆ. ಕಳೆದ ಒಂದು ವರ್ಷದ ಹಿಂದೆ ಪೂಜೆ ವಿಚಾರಕ್ಕೆ ಶ್ರೀ ಸಣ್ಣಕ್ಕಿರಾಯ ಸ್ವಾಮಿ ದೇವಾಲಯ ಅಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷ ಜಯಪ್ರಕಾಶ್ ಗೌಡ ದೇವಾಲಯಕ್ಕೆ ಬೀಗ ಜಡಿದಿದ್ದರು. ಇದರ ವಿರುದ್ಧ ದೇವರ ಕುಲ ಬಾಂಧವರು ಹಾಗೂ ಗ್ರಾಮದ ಮುಖಂಡರು ಕೋರ್ಟ್ನ ಮೆಟ್ಟಿಲೇರಿದ್ದರು. ನ್ಯಾಯಾಲಯವು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಕಂದಾಯ ಇಲಾಖೆ ಮುಖ್ಯಸ್ಥರಾದ ತಹಸೀಲ್ದಾರ್ ಅವರ ಮುಖಾಂತರ ಬೀಗ ತೆರವುಗೊಳಿಸಿ ಭಕ್ತಾದಿಗಳ ಪೂಜೆಗೆ ಅನುವು ಮಾಡಿಕೊಡುವಂತೆ ಆದೇಶಿಸಿತ್ತು. ಆದರೆ ಈಗ ಮತ್ತೊಮ್ಮೆ ಜಯಪ್ರಕಾಶ್ ಗೌಡ ಹಾಗೂ ಹೊನ್ನೇಗೌಡ ಎಂಬುವರು ಬಸವಪ್ಪನ ವಿಶ್ರಾಂತಿ ಕೊಠಡಿ ಹಾಗೂ ದೇವಾಲಯಕ್ಕೆ ಬೀಗ ಹಾಕಿದ್ದಾರೆ. ಇದರಿಂದ ಬಸವಪ್ಪ ವಿಶ್ರಾಂತಿ ಕೊಠಡಿಯ ಹೊರಗೆ ಕಳೆದ ಭಾನುವಾರ ರಾತ್ರಿಯಿಂದ ಇದ್ದು ಗ್ರಾಮಸ್ಥರು ಸ್ಥಳದಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇದರಿಂದ ಗ್ರಾಮದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ಮಧ್ಯ ಪ್ರವೇಶಿಸಿ ದೇವಾಲಯಕ್ಕೆ ಹಾಗೂ ಬಸವಪ್ಪನಿಗೆ ಬಂದಿರುವ ಬಿಕ್ಕಟ್ಟನ್ನು ಪರಿಹರಿಸಿ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ಸೋಮವಾರ ಸಂಜೆ ಐದು ಗಂಟೆಯಲ್ಲಿ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಈ ವೇಳೆ ಆನಂದ್, ನಾಗೇಂದ್ರ, ಶರತ್, ಪುರುಷೋತ್ತಮ್, ಪ್ರದೀಪ್, ಸಂದೀಪ್, ಪುಟ್ಟಸ್ವಾಮಿ, ಸಣ್ಣಪ್ಪ, ಮನು, ರಾಜು ಸೇರಿದಂತೆ ಹಲವರಿದ್ದರು.
ಇರಬೇಕು, ತನ್ನ ಬ ಸುಪರ್ದಿತಲೇ ಇರಬೇಕು ಅಂತ ಹೊನ್ನೇಗೌಡ ಇವರು ಇವರಿಬ್ಬರು ಸೇರ್ಕೊಂಡು ಈ ಅವನತಿಗೆಲ್ಲ ಕಾರಣ ಇವರೇ. ಇದ್ರ ಬಗ್ಗೆ ಊರಿನ ಗ್ರಾಮಸ್ಥರು ಭಾಳ ಆಕ್ರೋಶವಾಗಿದೆ. ಮುಂದೆ ಏನಾಗುತ್ತೆ ನೋಡೋಣ. ಈಗ ಎಲ್ಲಿವರೆಗೂ ಇದು ಹೋರಾಟ, ನಾವು ಎಲ್ಲಿವರೆಗೂ ಇನ್ನು ಕೀ ಹ್ಯಾಂಡ್ ಓವರ್ ಮಾಡೋದಿಲ್ಲ ಅಲ್ಲಿವರೆಗೂ ನಾವು ಹಿಂಗೆ ಹೋರಾಟ ಮಾಡ್ತೀವಿ. ಬಸಪ್ಪ ಮಾತ್ರ ಹೊರಗಡೆನೇ ಇಟ್ಟಿರುತ್ತೆ, ಎಲ್ಲೂ ಹೋಗೋದಿಲ್ಲ.
ಡಿ ಸಿ ತಮ್ಮಣ್ಣವರು ದೊಡ್ಡಾಸನ ಗ್ರಾಮದಲ್ಲಿ ಹತ್ತು ಹನ್ನೆರಡು ದೇವಸ್ಥಾನ ಮಾಡವ್ರೆ. ಅವರು ಪೂಜೆ ಪುಸ್ತಕಕ್ಕೂ ಕುಂತ್ಕಲಿಲ್ಲ, ಅವರು ತಂದು ಅಂತೂ ಹೇಳ್ಕಲಿಲ್ಲ. ಆಬ್ಲವಾಡಿಲೆ ಮನೆ ದೇವ್ರು ಕಟ್ಟಿದ್ರು, ಅವರು ನಂದು ಅಂತೂ ಹೇಳ್ಕಲಿಲ್ಲ. ಅಧ್ಯಕ್ಷರಾಗಿದ್ರು ನನಗೂ ಬೇಡ, ಊರವ್ರು ಮಾಡ್ರಪ್ಪ ಅಂತ ಹೇಳಿದ್ರು. ಲಾಡುವಳಿ ಕೃಷ್ಣರಾಜರ ಒಡೆಯರು ತನ್ನ ಹೆಂಡ್ತಿ ಒಡವೆ ಮಾರಿ ನಮ್ಮ ಮೈಸೂರು ಪ್ರಾಂತ್ಯ ರೈತರಿಗೆ ಕಟ್ಟೆ ಕಟ್ಟಿಸೋರು. ಅವರು ನಂದು ಅಂತೂ ಎಲ್ಲೂ ಹೇಳ್ಕಲಿಲ್ಲ. ಈ ಸಣ್ಣಕ್ಕಿರಾಯ ಸ್ವಾಮಿ ಬಸವಪ್ಪಂಗೆ ಐದು ಕೋಟಿ ಆರು ಕೋಟಿ ದುಡ್ಡು ಕೊಟ್ಟು ಜಯಪ್ರಕಾಶ್ ಕೊಡ್ರು, ನಂದು ನಂದು ಅಂತ ಸ್ವಾರ್ಥಕ್ಕೋಸ್ಕರ ಹೊಡೆದಾಡ್ತಾ ಇದ್ದಾರೆ.
ಸರ್ವಾಧಿಕಾರ ಬಸಪ್ಪ ಸಂಪಾದನೆ ಮಾಡ್ಕೊಡ್ತಾರೆ.
ಸರ್ವಾಧಿಕಾರ ನಂದು ನಂದು ಅಂತ ಬಸವಪ್ಪ ಸಂಪಾದನೆ ಮಾಡಿಕೊಟ್ಟದ್ದು ಯಾರ ಮನೆಯಿಂದಲೂ ಯಾರು ಹಾಕ್ಲಿಲ್ಲ.